ನನ್ನ ಹದಿಮೂರು ವಾರದಿಂದ ಓಟ್ ಹಾಕಿ ಉಳಿಸ್ಕೊಂಡಿರೋ ಕನ್ನಡ ಜನತೆ,
ನನ್ನ ಹದಿಮೂರು ವಾರದಿಂದ ಉಳಿಸ್ಕೊಂಡಿರೋ ನನ್ನ ಕನ್ನಡ ಜನತೆ,
ನೀವು ನಾನಿಲ್ಲಿ ಚೆನ್ನಾಗ್ ಆಡ್ಲಿ ಗೆಲ್ಲಿ ಅಂತ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದೀರಾ.
ನೀವು ನಾನಿಲ್ಲಿ ಚೆನ್ನಾಗ್ ಆಡ್ಲಿ ಗೆಲ್ಲಿ ಅಂತ ಓಟ್ ಹಾಕಿ ಗೆಲ್ಸ್ತಾ ಇದ್ದೀರಾ.
ಆದ್ರೆ ಹದಿಮೂರು ವಾರ ಆದ್ರೂ ನನಗೆ ಮೈಕ್ ಹಾಕ ಸರಿಯಾಗಿ ಮೈಕ್ ಹಾಕೊಳಕ್ಕೆ ಬರ್ತಾ ಇಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆದ್ರೆ ಹದ್ಮೂರ್ ವಾರ ಆದ್ರೂ ಎಲ್ಲೋ ಒಂದ್ ಟೈಮ್ ಮೈಕ್ ಹಾಕೊಳ್ಳೋದ್ನ ಮಿಸ್
ನೀನ್ ಹೇಳುವಂಗ್ ಹೇಳು, ಬೇರೆಯವ್ರದ್ದು ಅಲ್ಲಡ, ನೋ ಲೀನಿಯನ್ಸ್. ಆದ್ರೆ ಆ ಆ, ಯಾರು ಚೇಂಜ್ ಮಾಡಂಗಿಲ್ಲ. ಹದಿಮೂರು ವಾರ ಆದ್ರೂ ನನಗೆ ಸರಿಯಾಗಿ ಮೈಕ್ ಹಾಕೊಳಕ್ಕೂ ಬರ್ತಾ ಇಲ್ಲ.
ಹದ್ಮೂರ್ ವಾರ ಆದ್ರೂ ನನಗೆ ಸರಿಯಾಗಿ ಮೈಕ್ ಹಾಕೊಳ್ಳೋಕ್ಕೂ ಬರ್ತಾ ಇಲ್ಲ.
ದಯವಿಟ್ಟು
ನನಗಿದ್ರ ಒಂಥರ ಸಂತೋಷ.
ನಂಗೆ ಕ್ಷಮಿಸಿ, ನೆಕ್ಸ್ಟ್ ಟೈಮ್ ನನಗೆ ವೋಟ್ ಮಾಡ್ಬೇಕಂದ್ರೆ ಯೋಚನೆ ಮಾಡಿ ವೋಟ್ ಹಾಕಿ.
ದಯವಿಟ್ಟು ನನ್ನ ಕ್ಷಮಿಸಿ. ಇದನ್ನ ಹೇಳ್ತಿದ್ಯಾ? ಓಹೋ, ಇವನ್ ಜೊತೆ ಮಾತಾಡುವಾಗ್ಲೇ ಹಂಗಾಗಿದ್ದು. ಬೇಕ್ ಬೇಕು ಅಂತ ಸ್ಟ್ರಾಟಜಿ ಮಾಡಿದ್ದವನು.
ಫಸ್ಟ್ ನೋಡ್ಕೋಬೇಕು, ಆಮೇಲೆ ನಾನೇ ಕೇಳುವಂಗಾಗ್ಬಿಟ್ರೆ ಕಷ್ಟ.
ಏನೋ ತುಪ್ಪ ಗಮ್ಮಂತಿದ್ಯಲ್ಲ.
ಬೆಳಗ್ಗೆ ಗೋಧಿ ದೋಸೆಗೆ ಅವ್ರು ತುಪ್ಪ ಸಕ್ಕರೆ ಹಾಕೋ ತಿಂತೀಯಾರ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇವಾಗ ಯಾಕೆ ಅಡ್ಗೆ ಮಾಡಿದಿರಾ?
ಇನ್ನೊಂದು ಅನ್ನುತ್ತೆ, ಇನ್ನೊಂದು ಅನ್ನುತ್ತೆ. ಇನ್ನು ಗನ್ನು ಕತ್ತಿ ಏನು ಬೇಕಾಗಿಲ್ಲ, ನಗುನೇ ಸಾಕಿನ್ನು ಅಷ್ಟೇ.
ಬರೀ ಇಂಥದೆಯಾ?
ಆ,